ಹಾಯ್ ವಿದ್ಯಾರ್ಥಿಗಳೇ, ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಪರೀಕ್ಷೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಈ ನಿಮ್ಮ ಪರೀಕ್ಷೆಗೆ ಹೋಗೋಕ್ಕಿಂತ ಮುಂಚೆ ಈ ಒಂದು ಕ್ವಶನ್ಸ್ಗಳನ್ನು ನೀವು ಸ್ಟಡಿ ಮಾಡಿಕೊಂಡು ಹೋಗೋದು ತುಂಬ ಒಳ್ಳೆಯದು. ಯಾಕಂದರೆ ನೀವು PU ಬೋರ್ಡ್ದವರೇ ಈ ಪ್ರಶ್ನೆಗಳನ್ನು ಕೊಟ್ಟಂಥ ಸಮಯ ಇದು. ಯಾಕಂದರೆ ನಿಮ್ಮ PU ಬೋರ್ಡ್ದಲ್ಲಿ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಎಷ್ಟರ ಮಟ್ಟಿಗೆ ಆನ್ಸರ್ಸ್ಗಳು ಇರಬೇಕು ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಬನ್ನಿ, ಇಂಪಾರ್ಟೆಂಟ್ ಹೇಳ್ತಾ ಹೋಗೋಣ. ಇದು ಭಾಗ 1, ಭಾಗ 2, ಭಾಗ 3ದಲ್ಲಿ ಕೂಡ ಕೊಟ್ಟಿದ್ದೇನೆ. ಬನ್ನಿ, Juliet does not describe the night has, ಇದೊಂದು ಪ್ರಶ್ನೆ ಭಾಳ ಇಂಪಾರ್ಟೆಂಟ್, ಇದೊಂದು ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೊಂದು ಪ್ರಶ್ನೆ ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಓದ್ಕೊಳ್ಳಿ, ಸ್ಟಡಿ ಮಾಡ್ಕೊಳ್ಳಿ, ಇದು ಭಾಳ ಇಂಪಾರ್ಟೆಂಟ್ ಇದೊಂದು ಕೂಡ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು according to the Sainath more than economic, ಇದೊಂದು ಓದ್ಕೊಳ್ಳಿ, ಓಕೆನಾ? Next which is the odd pair among the following, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು ಯಾವುದು ಇಂಪಾರ್ಟೆಂಟು ಅಂದರೆ, first one, what are the two things Romeo intends to up the measures, ಇದೊಂದು ಓದ್ಕೊಳ್ಳಿ. According to the prophet on children, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. Next which is the mighty movement, ಇದೊಂದು. Next what is the Chipko movement, ಇವು 4 ಕ್ವಶನ್ಸ್ಗಳು ಹೈಲೈಟ್ ಇದ್ದಾವೆ ನಿಮ್ಮಲ್ಲಿ. ಓಕೆ, ನೆಕ್ಸ್ಟು ಕ್ವಶನ್ನು 19ನೇದು, how does Don, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ತುಂಬ important, how does the child of food get defeated, ಇದೊಂದು ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಇಲ್ಲಿ way bowing is the difficult for a visitor to learn according to Garage Mikes, ಇದೊಂದು ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟು 4 ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್ ಇದು. ಎಷ್ಟು 100 words, 3 into 4 is equal to 12, ಅಂದರೆ 3 of the following questions. ಇಲ್ಲಿ ಭಾಳ ಇಂಪಾರ್ಟೆಂಟ್ ಅಂದರೆ ಇದೊಂದು ಓದ್ಕೊಳ್ಳಿ, ಓಕೆನಾ? ಇಷ್ಟು ಓದ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಇದೆ ಇದೊಂದು ಪ್ರಶ್ನೆ. What were the arguments put, ಇದೊಂದು ಓದ್ಕೊಳ್ಳಿ, ನೋ ಪ್ರಾಬ್ಲಮ್, ಓಕೆನಾ? ನೆಕ್ಸ್ಟ್ ಇದೊಂದು ರೈಟ್ ಅ ನೋಟ್ ಕಂಟ್ರಿಬ್ಯೂಷನ್ ಆಫ್, ಇದೊಂದು ಓದ್ಕೊಳ್ಳಿ, ಓಕೆನಾ? ಇದು ಭಾಳ ಇಂಪಾರ್ಟೆಂಟ್ ಇದು ಕೂಡ. ಇಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಭಾಗ 2 ಭಾಗ 3ಯಲ್ಲೂ ಕೂಡ ಬಿಡ್ತೇನೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.